ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುವಾರದ ರೋಟಿನ್ ತೋರಿಸ್ತಾ ಇದ್ದೀನಿ, ನನ್ನ ಗುರುವಾರದ ದಿನಚರಿ ಹೇಗಿರುತ್ತೆ ಅಂತ. ನೋಡಿ, ಇಲ್ಲಿ ಒಂದ್ಸಲಿ ಹುಣ್ಸೆಹಣ್ಣು ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಎಲ್ಲ ಹುಣ್ಸೆಹಣ್ಣಿನೆಲ್ಲ ಬೆಳಗಿಟ್ಟಿದ್ದೆ. ಈಗ ಸಬೀನ ಪೌಡ್ರ್ ಹಾಕಿ ಬೆಳಗ್ತಾ ಇದ್ದೀನಿ. ಈ ಥರ ಅಲ್ಲುಜ್ಜ ಬ್ರಷ್ ಇರುತ್ತಲ್ಲ, ಅದು ತಗೊಂಡು ಸಬೀನ ಪೌಡ್ರ್ ಹಚ್ಚಿ ದೇವರು ಡಿಸೈನ್ ಇರುತ್ತಲ್ಲ, ಸಣ್ಣ ಸಣ್ಣದಾಗೆ ಕೊಳೆ ಆಗೇ ಇರುತ್ತೆ. ಈ ಥರ ಅಲ್ಲುದ್ದ ಬ್ರಷಿಲಿ ಬ್ರಷ್ ಮಾಡಿದರೆ ಸಬೀನ ಪೌಡ್ರ್ ಹಾಕಿ ಗೆರೆ ಡಿಸೈನ್ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗೆ ಕೊಳೆ ಹೋಗುತ್ತೆ. ಅಲ್ಲುಜ್ಜ ಬ್ರಷ್ ಅಂದರೆ ನಾವು ಉಪಯೋಗಿಸೋಂಥ ಬ್ರಷ್ ಅಲ್ಲ, ಅದಕ್ಕಾಗಿಯೇ ಹೊಸ ಬ್ರಷ್ಷು ಸಪ್ರೇಟ್ ಇಡಬೇಕು. ನೋಡಿ, ಈ ಥರ ಬ್ರಷಿಲಿ ಒಂದ್ಸಲ ತಿಕ್ತೀನಿ. ಜಾಸ್ತಿ ಡಿಸೈನ್ನೊಳಗೆ ಕಲೆ ಇದ್ದರೆ ಅಲ್ಲುಜ್ಜ ಬ್ರಷಿಲಿ ತಿಕ್ತೀನಿ. ನಾನು ಪ್ರತಿ ವಾರ ಈ ಥರ ವಾಶ್ ಮಾಡಿ ಇಟ್ಕೊತೀನಿ ನಾನು ದೇವ್ರನ್ನ. ಪ್ರತಿ ಗುರು ಗುರುವಾರ ಆದರೂ ನಾನು ವಾಶ್ ಮಾಡ್ತೀನಿ, ಇಲ್ಲಾಂದರೆ ಕಲೀಲಿಲ್ಲ ಅಂದರೆ ಶುಕ್ರವಾರ ಬೆಳಿಗ್ಗೆ ಆದರೂ ಬೇಗ ಎದ್ದು ಎಲ್ಲ ದೇವ್ರನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದು. ವಾರಕ್ಕೊಂದು ಟೈಮ್ ಆದ್ರೂ ಈ ಥರ ದೇವ್ರ ಸಾಮಾನೆಲ್ಲ ತಿಕ್ಕಿ ಕ್ಲೀನ್ ಮಾಡಿ ಇಟ್ಟರೆ ಅಷ್ಟು ಕಪ್ಪಾಗಲ್ಲ. ನಾವು ಕ ತಿಕ್ಕಿ ಕ್ಲೀನ್ ಮಾಡ್ಕೊಂಡೆಲ್ಲ ಇಟ್ಕೊಂಡ್ರೆ ಭಾಳ ಕಪ್ಪಾಗ್ಬಿಡ್ತಾವೆ ಇವು ಹಿತ್ತಾಳೆ ಸಾಮಾನು. ಹಾಗಾಗಿ ನಾನು ವಾರಕ್ಕೊಂದ್ಸಲ ಕಂಪಲ್ಸರಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ನಮ್ಮವು ದೇವರು ಸಾಮಾನು ಯಾವಾಗ್ಲೂ ಕ್ಲೀನ್ ಇರ್ತವೆ. ನೋಡಿ, ಇವು ಬೆಳ್ಳಿಕಾಯಿನು ನಾನು ಕಳಸದೊಳಗೆ ಬೆಳ್ಳಿಕಾಯಿನ ಹಾಕಿ ಕಳಸ ತುಂಬಿಡ್ತೀನಿ. ಅವನ್ನು ವಾಶ್ ಮಾಡಿ ಇಟ್ಬಿಡ್ತೀನಿ ನಾನು ಆವಾಗಲೇ. ಇವೆಲ್ಲ ದೇವ್ರ ಸಾಮಾನು ತಿಕ್ಕಕ್ಕಾರ್ಲು ಅವನ್ನೂ ವಾಶ್ ಮಾಡ್ಕೊಂಬಿಡ್ತೀನಿ. ನೋಡಿ, ತಿಕ್ಕಿದ್ದಾಯಿತು. ಈಗೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡೆ. ನೋಡಿ, ದೇವ್ರ ಸಾಮಾನು ಎಷ್ಟು ಕ್ಲೀನಾಗಿದ್ದಾವೆ. ಈಗ ಒಂದು ಒಣ ಬಟ್ಟೆ ತಗೊಂಡು ಇವನ್ನ ತಿಕ್ಕಿಟ್ಟಿರ್ತೀವಲ್ಲ, ಹಾಗೆ ಇಟ್ಟರೆ ಮತ್ತೆ ಕಪ್ಪಾಗುತ್ತೆ. ಈಗೆಲ್ಲ ಇವನ್ನೆಲ್ಲ ಒಂದ್ಸಲ ಒಣ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸಿಟ್ರೆ ನಾವು ಹೆಂಗೆ ತಿಕ್ಕಿರ್ತೀವೋ ಹಂಗೆ ತಿರ್ಗಿ ವಾರ ಮತ್ತೆ ಬ ಗುರುವಾರ ಬರತನ ಅಷ್ಟೇ ಶೈನಿಂಗಾಗಿ ಇರ್ತವೆ. ದೇವ್ರು ಒರ್ಸೋಕ್ಕಾಗಿಯೇ ನಾನು ಒಂದು ವಸ್ತ್ರ ಮಾಡಿದ್ದೀನಿ. ಅದನ್ನು ನಾನು ಏನಕ್ಕೂ ಉಪಯೋಗಿಸಲ್ಲ. ದೇವ್ರು ವಾಶ್ ಮಾಡ್ಕೊಂಡಾಗ ಅದನ್ನ ದೇವ್ರು ಒರ್ಸೋಕ್ಕಾಗಿಯೇ ಒಂದು ಸಪ್ರೇಟು ವಸ್ತ್ರ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಶೈನಿಂಗ್ ಆದವು ಒರೆಸಿದ ಮೇಲೆ. ನಾನು ವಾರಕ್ಕೊಂದ್ಸಲಿ ಈ ಥರ ಎಲ್ಲ ತಿಕ್ಕಿ ವಾಶ್ ಮಾಡಿ ಇಟ್ಕೊತೀನಿ. ಡೈಲಿ ಪೂಜೆ ಮಾಡ್ಬೇಕಾರ ನಾವು ಒಂದು ಬೇಸನ್ನೊಳಗೆ ವಿಗ್ರಹಗಳನ್ನೆಲ್ಲ ಹಾಕ್ಕೊಂಡು ಅದು ನೀರಿಂದ ಅಭಿಷೇಕ ಮಾಡಿ ವಿಭೂತಿ ಗಂಧ ಪತ್ರೆ ಇಟ್ಟು ಪೂಜೆ ಮಾಡ್ಕೊತೀವಿ. ವಾರಕ್ಕೊಂದು ಟೈಮ್ ನಾನು ಈ ಥರ ಎಲ್ಲ ವಾಶ್ ಮಾಡಿ ಇಟ್ಕೊಳೋದು. ಈ ವರ್ಷ ಅಂತೂ ಡೆಂಗು ಜ್ವರ ಜಾಸ್ತಿ ಆಗಿಬಿಟ್ಟಿದೆ. ಮಳೆಗಾಲದಲ್ಲಿ ಡೆಂಗು ಜ್ವರ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಮಕ್ಕಳಿಗೆ ಈ ಥರ ವಾರಕ್ಕೆ ಎರಡು ಟೈಮು ಪಪ್ಪಾಯ ಹಣ್ಣು ಈ ಥರ ಮಾಡಿಕೊಟ್ರೆ ತಿಂತಾರೆ ಇಷ್ಟಪಟ್ಟು. ಸಪ್ಪೆ ಹಣ್ಣು ತಿನ್ನೋಕ್ಕೆ ಮೂಗು ಮುರಿತಾರೆ. ಈ ಥರ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಸ್ವಲ್ಪ ಖಾರ ಪುಡಿ ನೋಡಿ, ನಾನು ಇಲ್ಲಿ ಖಾರ ಪುಡಿ, ಉಪ್ಪು, ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂತಿದ್ದೀನಿ. ಈ ಥರ ಹಾಕ್ಕೊಟ್ರೆ ಮಕ್ಕಳು ಖುಷಿಪಟ್ಟು ತಿಂತವೆ. ಇದನ್ನ ವಾರಕ್ಕೆ ಎರಡು ಟೈಮು ಮಕ್ಕಳಿಗೆ ಕೊಡಿ. ಈ ವರ್ಷ ಅಂತೂ ವರ್ಷ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಡೆಂಗು ಜ್ವರ ಜಾಸ್ತಿನೇ ಇದೆ. ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಇಷ್ಟತನ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದ. ಬಾಯ್.